ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ನಿನ್ನೆ ನಮ್ಮ ಮಾನಸಿಕ ಅಸ್ವಸ್ಥ ಎಂ ಲಕ್ಷ್ಮಣ್, ಮಾನಸಿಕ ಅಸ್ವಸ್ಥರು. ಸೊ ಅವ್ರು ಹೇಳ್ತಾರೆ, BJPಯವರು ಜೋಕರ್ಸು, ಅವ್ರಿಗೇನು ಇದಿರಲ್ಲ, ಇಲ್ಲಿ ಬಂದೆಲ್ಲ ಇದು ಮಾಡ್ತಾರೆ. ಸೊ ಪ್ರತಾಪ್ ಸಿಂಹನ ಬಂಧಿಸ್ಬೇಕು, ಯಾರನ್ನೂ BJPಯವ್ರನ್ನ ಬಿಡಬಾರ್ದು, ಇಲ್ಲಿ ಜೋಕರ್ ಥರ ಆಡ್ತಾರೆ ಅಂತ ಹೇಳ್ತಾರೆ. ಆಯಿತು, ನಾವು ಜೋಕರ್ಗಳೇ, ನಮಗೇನೋ ನಮ್ಮ ಜೊತೆ ಬಂದಿರೋದ್ರಿಂದ ನಾವು ಎಲ್ಲನೂ ಡಿಫೈನ್ ಮಾಡ್ಕೋತೀವಿ. ಸರಿ, ನೀವೇನಪ್ಪ ಬಫೂನ್ಗಳ? ನಿಮ್ಮ ದೊಡ್ಡ ಖರ್ಗೆ ಅವ್ರು ಹೇಳ್ತಾರೆ, ದೊಡ್ಡ ಖರ್ಗೆ ಅಲಿಯಾಸ್ ರಾಜ್ಯಸಭಾ ಪ್ರತಿಪಕ್ಷದ ನಾಯಕ ಅಲಿಯಾಸ್ AICC ಅಧ್ಯಕ್ಷರು ಅಲಿಯಾಸ್ ಸೋನಿಯಾ ಗಾಂಧಿ ಕುಟುಂಬದ ಕೈಗೊಂಬೆ ಅಲಿಯಾಸ್ ರಾಹುಲ್ ಪ್ರಿಯಾಂಕಾ ಕೈಗೊಂಬೆ Mr Mallikarjun Kharge ಮುತ್ಯ ಅವ್ರು ಹೇಳ್ತಾರೆ. ಸೊ ಗಂಗಾ ಇದರಲ್ಲಿ ಮುಳುಗಿದ್ರೆ ಬಡತನ ಹೊರಟೋಗುತ್ತಾ, ನಿರ್ಮೂಲನೆ ಆಗುತ್ತಾ ಅಂತ ಹೇಳ್ತಾರೆ. ಈಗ ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ DK Shivakumar ಅವರು ಒಕ್ಕಲಿಗರದು 4% ಕೊಟ್ಬಿಡಿ, ನಾನು ಮುಖ್ಯಮಂತ್ರಿ ಆದಂಥ ಆಗ್ತೀನಿ ಅಂತ ಹೇಳಿದಂಥ DK Shivakumar alias Tihar ಜೈಲಲ್ಲಿ ಬಾವುಟ ಹಾರಿಸಿದಂಥ DK Shivakumar alias ಉಪಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಅಲಿಯಾಸ್ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಅಲಿಯಾಸ್ KPCC ಅಧ್ಯಕ್ಷರು. ನಾನು ಯಾಕೆ ಹೇಳ್ತೀನಿ ಅಂದರೆ, ಇಷ್ಟೆಲ್ಲ ಟ್ಯಾಗ್ಲೈನ್ ಇಟ್ಕೊಂಡು ಬಫೂನ್ಗಳ ಥರ ಆಡ್ತಿದ್ದೀರಲ್ಲ ಅಂತ. ಅವ್ರು ಹೋಗಿದ್ದಾರೆ, ಇವಾಗ ಏನು ಹೇಳ್ತೀರ್ರಿ? ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್, ನಿಮ್ಮನ್ನು ನಾವು ಮಾನಸಿಕ ಅಸ್ವಸ್ಥರು ಅಂತ ಕರಿಬೇಕು. ನಿಮ್ಮ AICC ಅಧ್ಯಕ್ಷರು ಹೇಳ್ತಾರೆ, ಅಲ್ಲಿ ಹೋಗೋದೇನಿಲ್ಲ, ಬಡತನ ನಿರ್ಮೂಲನೆ ಆಗ್ಬಿಡುತ್ತಾ, ಅದು ಬೂಟಾಟಿಕೆ ಅಂತಾರೆ. ಶಿವಕುಮಾರ್ನವ್ರನ್ನ ಯಾಕ್ರಪ್ಪ ಕಳ್ಸಿದ್ರಿ? ಶಿವಕುಮಾರ್ ಅವ್ರು ಹೇಳ್ತಾರೆ, ಯಾರು ಎಲ್ಲಿಗೆ ಬೇಕಾರ ಹೋಗ್ಬೋದು, ಅದು ನಮ್ಮ ನಂಬಿಕೆ ಅಂತ ಹೇಳ್ತಾರೆ. ಅಲ್ಲಿಗೆ ಶಿವಕುಮಾರ್ ಅವ್ರ ಬಫೂನ, ನೀವು ಬಫೂನ, ಅಥವಾ ನೀವೆಲ್ಲ ಮಾನಸಿಕ ಅಸ್ವಸ್ಥರ? ದಯವಿಟ್ಟು ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಅವರೇ, ಏನಾರ ಒಂದು ಪದ ಹೇಳಿದ್ರೆ ಅದಕ್ಕೆ ಅರ್ಥ ಇರಬೇಕು. ಈಗ ನಾನು ನಿಮಗೆ ಮಾನಸಿಕ ಅಸ್ವಸ್ಥ ಅಂತ ಕರಿತೀನಿ, ಯಾಕೆ ಅಂದರೆ ನಿಮ್ಮ ಮಾನಸಿಕತೆ ಒಂಥರ ಅಸ್ವಸ್ಥವಾಗಿದೆ. ನೀವು ಕುಮಾರಸ್ವಾಮಿಗೆ BJPಯವರು ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ನನ್ನಂಥವನೋ ಬೀದಿಲಿ ಹೋಗೋನೋ ಸಾಮಾನ್ಯನೋ ಅತಿ ಸಾಮಾನ್ಯನೋ ಹೇಳಿದ್ರೆ ಬಿಡು, ನಮ್ಮ ಅಯ್ಯೋ ಬಿಡ್ಲಾ ಅದು, ಅದ್ರ ಕತೆ ಅದು, ಅದು ಯಾಕೆ ತಲೆ ಕೆಡ್ಸ್ಕತೆ, ಅದು ತರಲೆ ಬಡ್ಡಿದದು, ಏನೇನೋ ಮಾತಾಡ್ತಿದೆ ಅದು, ಅದು ಗೊತ್ತಿಲ್ಲಕ್ಕಲ್ಲ, ಅದಕ್ಕೆ ಗೊತ್ತಾಗಲ್ಲಕ್ಕಲ್ಲ ಅಂತ ಹಾಸನಲ್ಲಿ ಉಗಿತಾರೆ. ಹಂಗೆ ಯಾಕೆ ಬೈಸ್ಕತ್ತೀರ ನೀವು? You are a standard man, ವಕ್ತಾರ, ನಿಮ್ಗೇನೋ ಒಂದು ಪೋಸ್ಟ್ ಬರೋ ಕೊಟ್ಟವ್ರೆ ಪಾಪ. ನೀವು ಮಲ್ಲಿಕಾ ಇವರು ಯಾರು, ಸಿದ್ದರಾಮಯ್ಯ ಅವರ ಮಗನ ಸೋಲನ್ನು ನೀವು ಅನುಭವಿಸಿದ್ದಕ್ಕೆ, ಅದು ಸಿದ್ದರಾಮಯ್ಯ ಸೋತಂಗೆ ಯತೀಂದ್ರ ಸೋತಂಗೆ ನಿಮ್ಮನ್ನ ಬಫೂನ್ ಮಾಡಿದ್ರಲ್ಲ, ನೀವು ಬಫೂನ, ಸಿದ್ದರಾಮಯ್ಯ ಅವರು ನಿಮ್ಮನ್ನ ಬಫೂನ್ ಮಾಡಿದ ಬಫೂನ, ಅಥವಾ ಯತೀಂದ್ರ ಅವರು ಬಫೂನ್ ಆಗೋದಕ್ಕೋಗಿ ನೀವು ಬಫೂನ್ ಆದ್ರ ಹೇಳ್ಬೇಕೆಲ್ಲಾನು. ಸೊ ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ, ಎಲುಬಿಲ್ಲದ ನಾಲ್ಗೆ ಏನು ಬೇಕಾರ ಮಾತಾಡ್ಬೋದು ಲಕ್ಷ್ಮಣ್ ಅವರೇ. ಮಾನಸಿಕ ಅಸ್ವಸ್ಥೆ ಲಕ್ಷ್ಮಣ್ ಅವರೇ, ದಯಮಾಡಿ ಇನ್ನು ಮುಂದೆನಾದರೂ ಮಾತಾಡಿ ನೀಟಾಗಿ, ಕರೆಕ್ಟಾಗಿ, ಒಂದು ತರ್ಕಬದ್ಧವಾಗಿ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ನಮಸ್ಕಾರ.